Welcome to the channel Svasti creations. ಕಾದಿರುವೆ ನಿನಗಾಗಿ ಒಂದು ಭಾವನಾತ್ಮಕ ಪ್ರೇಮಕಥೆ. ನಿಶಾಂತ್ ಮನೆಯಿಂದ ಹೊರಟ ಗೀತಾ ಮತ್ತು ಪ್ರಿಯಾ ತಮ್ಮ ಮನೆಗೆ ಬಂದರು. ಗೀತಾರ ಮನದಲ್ಲಿ ಪ್ರಿಯಾಳ ಮುಂದಿನ ಜೀವನದ ಬಗ್ಗೆ ಪ್ರಶ್ನೆ ಇತ್ತು. ಆದರೆ ಮನೆ ಜವಾಬ್ದಾರಿಯನ್ನ ಹೊತ್ತಿದ್ದ ಪ್ರಿಯಾ ಮತ್ತೆ ತನ್ನ ಬದುಕನ್ನ ಪ್ರಾರಂಭಿಸಿದ್ಲು. ಅಮ್ಮ, ಏನು ಯೋಚನೆ ಮಾಡ್ತಾ ಇದ್ಯಾ? ನಾನು ನಾಳೆಯಿಂದನೇ ಡ್ಯೂಟಿಗೆ ಹೋಗಬೇಕು. ನಾವು ಮನೆಯಲ್ಲಿ ಇಲ್ಲದೆ ಇದ್ದಿದ್ರಿಂದ ಎಷ್ಟು ಧೂಳಾಗಿದೆ. ನಾನೆಲ್ಲ ಕ್ಲೀನ್ ಮಾಡಿ ಕರಿತೀನಿ, ನೀನು ಸ್ವಲ್ಪ ಹೊರಗೆ ಕೂತಿರು ಎಂದಳು ಪ್ರಿಯಾ. ಪ್ರಿಯಾ, ನಿನಗೆ ನಿಜವಾಗ್ಲೂ ಏನೂ ಅನ್ನಿಸ್ತಿಲ್ವಾ ನಿಶಾಂತ್ನ ಬಿಟ್ಟು ಬಂದಿದ್ದು ಎಂದರು ಗೀತಾ. ಅಮ್ಮ, ಇದು ಮೊದಲೇ ನಿಶ್ಚಯ ಆಗಿತ್ತಲ್ಲ, ಅದರಲ್ಲಿ ಬೇಜಾರು ಯಾಕೆ? ಆದರೆ ಸಂಧ್ಯಾ ಅಮ್ಮನ ನೆಂದು ಬೇಜಾರಾಗ್ತಿದೆ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡ್ಳು. ಇತ್ತ ನಿಶಾಂತ್ ಮನೆಯಲ್ಲಿ ನೀರವ ಮೌನವ ಆವರಿಸಿತ್ತು. ನಿಶಾಂತ್ಗೆ ಸಂಧ್ಯಾರ ಅಗಲಿಕೆ ಒಂದು ಗಾಯವಾಗಿದ್ರೆ ಪ್ರಿಯಾ ಅಲ್ಲಿಂದ ವಾಪಸ್ ಹೋಗಿದ್ದು ಗಾಯದ ಮೇಲೆ ಬರೆ ಎಳೆದಂತೆ ಆಗಿತ್ತು. ದೇವ್ರೆ, ನಾನು ಇಷ್ಟಪಡೋರನ್ನ ಯಾಕೆ ನನ್ನಿಂದ ದೂರ ಮಾಡ್ತೀಯಾ? ಮೊದಲು ನನ್ನಪ್ಪ, ನಂತರ ಅಮ್ಮ, ಈಗ ಪ್ರಿಯಾ ಕೂಡ. ಜೀವಂತವಿದ್ರೂ ನನ್ನಿಂದ ದೂರ ಆದ್ರು. ನನಗೆ ಯಾಕೆ ಈ ಶಿಕ್ಷೆ ಎಂದು ಕತ್ತಲಲ್ಲೇ ಕುಳಿತಿದ್ದ. ಅಣ್ಣನ್ನಾದ್ರೂ ತಿನ್ನಿ, ನಿನ್ನೆಯಿಂದ ಏನೂ ತಿಂದಿಲ್ಲ. ನೀವು ಹೀಗೆ ಕೊರಗ್ತಾ ಕೂತ್ರೆ ನಿಮ್ಮ ಮುಂದಿನ ಜೀವನ ಹೇಗೆ ಎಂದೇಳಿ ಶಾರದಮ್ಮ ನಿಶಾಂತ್ನ ಕರೆದೊಯ್ದರು. ಇದೇ ದುಃಖದಲ್ಲಿ ನಿಶಾಂತ್ ಐದು ದಿನಗಳನ್ನು ಕಳೆದ. ನಂತರ ಸುಧಾರಿಸಿಕೊಂಡು ಆಫೀಸ್ ಕೆಲಸದತ್ತ ಗಮನ ಹರಿಸಲು ಪ್ರಾರಂಭಿಸಿದ. ಈ ಐದು ದಿನ ಪ್ರಿಯಾಳ ನೆನಪು ಕಾಡುತ್ತಿದ್ದ ನಿಶಾಂತ್ಗೆ ಇಂದು ಆಫೀಸ್ಗೆ ಹೋದ್ರೆ ಪ್ರಿಯಾನ ನೋಡ್ಬೋದು, ಆಗ ಮನಸ್ಸಿಗೆ ಸಮಾಧಾನವಾಗುತ್ತೆ ಎಂದುಕೊಳ್ಳುತ್ತಾ ಆಫೀಸ್ಗೆ ಹೊರಟ. ಇತ್ತ ಪ್ರಿಯಾ ಕೂಡ ಐದು ದಿನಗಳಿಂದ ಎಂದಿನಂತೆ ಆಫೀಸ್ಗೆ ಹೋಗ್ತಿದ್ಲು. ಅಲ್ಲಿ ಮಾನಸ ಮತ್ತು ಕುಮಾರ್ಗೆ ಬಿಟ್ಟರೆ ಬೇರೆ ಯಾರಿಗೂ ವಿಷಯ ತಿಳಿಯದ ಕಾರಣ ಯಾವ ಸಮಸ್ಯೆಯೂ ಆಗಲಿಲ್ಲ. ಆಫೀಸ್ಗೆ ಬಂದ ನಿಶಾಂತ್ ತನ್ನ ಚೇಂಬರ್ನಲ್ಲಿ ತಲೆ ಬಗ್ಗಿಸಿ ಕೂತಿದ್ದ. May I come in sir ಎಂದು ಕೇಳುತ್ತಾ ಬಂದ Kumar, I am sorry sir, ಈ ಸಂದರ್ಭದಲ್ಲಿ ನಿಮಗೆ ಡಿಸ್ಟರ್ಬ್ ಮಾಡಬಾರ್ದು, ಬಟ್ ಎಲ್ಲ ಓಕೆ ಅಲ್ವಾ ಸರ್? ನಾನು ಕೊಟ್ಟ ಐಡಿಯಾಯಿಂದ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಯ್ತಾ ಎಂದನು. ನಿಶಾಂತ್ಗೆ ದುಃಖದ ಜೊತೆ ಕೋಪವೂ ಬಂದಿತ್ತು. ಇದಕ್ಕೆಲ್ಲ ಕಾರಣ ನೀವೇ ಕುಮಾರ್, ನೀವವತ್ತು ನನಗೆ ಕೊಟ್ಟ ಐಡಿಯಾನೇ ಈಗ ಪ್ರಾಬ್ಲಮ್ ಆಗಿರೋದು ಎಂದು ಪ್ರಿಯಾ ಬಗೆಗಿನ ಭಾವನೆಯನ್ನ ಕುಮಾರ್ ಬಳಿ ಹೇಳಿಕೊಳ್ಳುತ್ತಾನೆ. ಅಯ್ಯೋ, ಅಷ್ಟೇ ತಾನೇ ಸರ್, ಅದಕ್ಕ್ಯಾಕೆ ಚಿಂತೆ ಮಾಡ್ತೀರಾ? ಪ್ರಿಯಾ ಅವ್ರ ಹತ್ರ ಮಾತಾಡಿ ಒಪ್ಸಿದ್ರೆ ಆಯ್ತು ಬಿಡಿ, ಪ್ರಾಬ್ಲಮ್ ಸಾಲ್ವ್ ಎಂದನು ಕುಮಾರ್. ಅದೇ ಸಮಯಕ್ಕೆ ನಿಶಾಂತ್ ನನ್ನ ಮಾತನಾಡಿಸಲು ಅವನ ಚೇಂಬರ್ಗೆ ಬಂದಳು ಪ್ರಿಯಾ.
May I come in sir ಎಂದು ಕೇಳುತ್ತಾ ಒಳಬಂದ್ಲು. ಅವಳ ಮಾತಿಗೆ, ಇದು ನಿಮ್ಮದೇ ಕಂಪ್ನಿ, ನೀವ್ಯಾಕೆ ಪರ್ಮಿಷನ್ ಕೇಳ್ಕೊಂಡು ಬರ್ತೀರಾ ಪ್ರಿಯಾ ಮೇಡಮ್ ಎಂದು ಮೆಲ್ಲಗೆ ಹೇಳಿದನು ಕುಮಾರ್. ಅವನ ಮಾತನ್ನು ಸರಿಯಾಗಿ ಕೇಳಿಸಿಕೊಳ್ಳದ ಪ್ರಿಯಾ, ಸಾರಿ, ಏನು ಹೇಳಿದ್ರಿ ಎಂದಳು. ಅಷ್ಟರಲ್ಲಿ Nishant, Kumar, you may go now ಎಂದು ಕುಮಾರ್ನನ್ನ ಕಳುಹಿಸಿದ. ಸರ್, ಹೇಗಿದ್ದೀರಾ? ನಾನು ಆಫೀಸ್ಗೆ ಬರೋಕೆ ಪ್ರಾರಂಭಿಸಿದ್ರಿಂದ ನಿಮ್ಮನ್ನ ಶಾರದಮ್ಮನ್ನ ಮಾತಾಡ್ಸೋಕೆ ಮನೆಗೆ ಬರೋಕೆ ಆಗಲಿಲ್ಲ, ತಪ್ಪು ತಿಳ್ಕೊಬೇಡಿ ಎಂದಳು ಪ್ರಿಯಾ. ಪರವಾಗಿಲ್ಲ ಪ್ರಿಯಾ, ಅಮ್ಮ ಹೇಗಿದ್ದಾರೆ ಎಂದು ವಿಚಾರಿಸಿದನು ನಿಶಾಂತ್. ಅಮ್ಮ ಆರಾಮಾಗಿದ್ದಾರೆ ಸರ್, ನಾನು ನಿಮ್ಮನ್ನ ಮಾತಾಡ್ಸೋಕೆ ಅಂತ ಬಂದೆ. ಸರಿ, ನಾನಿನ್ ಬರ್ತೀನಿ, ಕೆಲಸ ಇದೆ ಎಂದು ಹೊರಟಳು ಪ್ರಿಯಾ. ಪ್ರಿಯಾಗೆ ತನ್ನ ಪ್ರೀತಿ ವಿಚಾರನ ಹೇಳೋಕೆ ನಿಶಾಂತ್ ಚಡಪಡಿಸುತ್ತಿದ್ದ. ಸ್ವಲ್ಪ ದಿನದ ನಂತರ ಗೀತಾ ಪ್ರಿಯಾಗೆ ಮತ್ತೊಂದು ಸಂಬಂಧವನ್ನ ಹುಡ್ಕೋಕೆ ಶುರು ಮಾಡಿದ್ರು. ಅದನ್ನ ತಿಳಿದ ಪ್ರಿಯಾ, ಅಮ್ಮ, ನಾನು ಯಾರನ್ನೂ ಮದ್ವೆ ಆಗಲ್ಲ, ನೀನು ಸುಮ್ಮನೆ ರಿಸ್ಕ್ ತಗೋಬೇಡ ಎಂದಳು. ಮದ್ವೆ ಆಗಲ್ಲ ಅಂದ್ರೆ ಏಕೆ ಪ್ರಿಯಾ? ಮುಂದಿನ ಜೀವನದ ಬಗ್ಗೆ ಗಮನ ಹರಿಸ್ಬೇಕು ಎಂದರು ಗೀತಾ. ಗೀತಾರ ಮಾತಿಗೆ ಮೌನವಾಗಿ ತನ್ನ ರೂಮಿಗೆ ಬಂದಳು ಪ್ರಿಯಾ. ಹೆಣ್ಣಿಗೆ ಮಾಂಗಲ್ಯ ಎಷ್ಟು ಮುಖ್ಯ ಅಂತ ನನಗೆ ಮದ್ವೆ ದಿನಾನೇ ಅರ್ಥ ಆಗಿತ್ತು. ಆದರೆ ಇದು ಕಾಂಟ್ರಾಕ್ಟ್ ಮದ್ವೆ ಅಂತ ಗೊತ್ತಿದ್ರೂ ನಾನೇಗೆ ಇದ್ರ ಬಗ್ಗೆ ಕನಸುಗಳನ್ನು ಕಟ್ಕೊಳ್ಳಿ? ಆದರೆ ನನ್ನ ಈ ಭಾವನೆಗೆ ಏನಂತ ಕರಿಬೇಕು ಅರ್ಥ ಆಗ್ತಾ ಇಲ್ಲ. ನಿಶಾಂತ್ ಸರ್ ಜೊತೆನಲ್ಲಿ ಇದ್ದಷ್ಟು ದಿನ ಇರದೇ ಇರೋ ಈ ಭಾವನೆ ಈಗ ಅವರಿಂದ ದೂರ ಆದಮೇಲೆ ನನ್ನನ್ನು ಕಾಡ್ತಾ ಇದೆ. ಪದೇ ಪದೇ ಯಾಕೆ ಅವ್ರನ್ನ ನೆನ್ಪು ಮಾಡ್ಕೊತೀನಿ? ಅವ್ರ ಬಗ್ಗೆ ಯಾಕಿಷ್ಟು ಕಾಳಜಿ? ಅವ್ರನ್ನ ನೋಡಬೇಕು ಅಂತ ಯಾಕೆ ಅನ್ಸುತ್ತೆ? ಅವ್ರ ಜೊತೆ ಇರೋ ಸ್ನೇಹನ ಅಥವಾ ತಾಳಿ ಕಟ್ಟಿದ ಗಂಡ ಅನ್ನೋ ಕಾರಣಕ್ಕ ಎಂದು ತನಗೆ ತಾನೇ ಪ್ರಶ್ನೆ ಕೇಳಿಕೊಳ್ಳತೊಡಗಿದ್ಲು. ಪ್ರತಿದಿನ ಆಫೀಸ್ಗೆ ಹೋದಾಗ ನಿಶಾಂತ್ನ ಒಮ್ಮೆ ನೋಡದೆ ಮನೆಗೆ ಬರ್ತಿರ್ಲಿಲ್ಲ ಪ್ರಿಯಾ. ನಿಶಾಂತ್ ಕೂಡ ಪ್ರಿಯಾನ ನೋಡಬೇಕು ಅಂತಾನೆ ಆಫೀಸ್ಗೆ ಬರ್ತಿದ್ದ. ಪ್ರಿಯಾಳ ಈ ಭಾವನೆ ಅವಳಲ್ಲಿ ಗೊಂದಲ ಮೂಡಿಸಿತ್ತು. ನಾನು ಇದೇ ರೀತಿ ನಿಶಾಂತ್ ಸರ್ನ ಹಚ್ಕೊಂಡ್ರೆ ಅವ್ರನ್ನ ಬಿಟ್ಟಿರೋಕ್ಕಾಗಲ್ಲ, ಹಾಗಂತ ನಾನು ಅವ್ರನ್ನ ಪ್ರೀತಿಸ್ತೀನಿ ಅಂತನೂ ಹೇಳೋಕ್ಕಾಗಲ್ಲ. ಒಂದು ವೇಳೆ ಹಾಗೆ ಹೇಳಿದ್ರೆ ಹಣದ ಆಸೆಗೆ ಹಿಂದೆ ಬಿದ್ದಿದ್ದಾಳೆ ಅನ್ಕೊಂತಾರೆ ಎಂದು ನಿಶಾಂತ್ನ ಕಂಪನಿಯಲ್ಲಿನ ಕೆಲಸ ಬಿಟ್ಟು ಹೊರಟಳು ಪ್ರಿಯಾ. ಮೊದಲ ಎರಡು ಮೂರು ದಿನ ಪ್ರಿಯಾ ಆಫೀಸ್ಗೆ ಬರದೇ ಇದ್ದಿದ್ದಕ್ಕೆ ನಿಶಾಂತ್ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾವುದೋ ಕಾರಣಕ್ಕೆ ಲೀವ್ ಹಾಕಿರ್ಬೋದು ಎಂದು ಸುಮ್ಮನಾದ. ನಂತರ ಒಂದು ವಾರ ಕಳೆದರೂ ಪ್ರಿಯಾ ಆಫೀಸ್ಗೆ ಬರದೇ ಇದ್ದಾಗ ನಿಶಾಂತ್ಗೆ ಗಾಬರಿಯಾಯಿತು. ತನ್ನ ಪಿ ಎ ಕುಮಾರ್ನ ಕರೆದು ವಿಚಾರಿಸಿದ.
ಸರ್, ಅದು ಪ್ರಿಯಾ ಅವರು ಒಂದು ವಾರದಿಂದೇನೆ ರೆಸಿಗ್ನೇಷನ್ ಲೆಟ್ರ್ ಕೊಟ್ಟೋಗಿದ್ದಾರೆ. ನಿಮಗೆ ಹೇಳಿದ್ರೆ ಬೇಜಾರು ಮಾಡ್ಕೊತೀರಾ ಅಂತ ಹೇಳಿಲ್ಲ ಎಂದನು ಕುಮಾರ್. What, resignation ಲೆಟರಾ? ಕಾರಣ ಏನು ಎಂದನು ನಿಶಾಂತ್. ಕಾರಣ ಪರ್ಸನಲ್ ರೀಸನ್ ಅಂತ ಇದೆ ಸರ್. ಅವ್ರ ಫ್ರೆಂಡ್ ಮಾನಸ ಅವ್ರನ್ನ ಒಮ್ಮೆ ವಿಚಾರಿಸಿ ಎಂದನು ಕುಮಾರ್. ನಿಶಾಂತ್ ಮಾನಸಳನ್ನ ಕರೆದು ವಿಚಾರಿಸಲು ಎಲ್ಲ ವಿಷಯ ತಿಳಿದಿದ್ದ ಮಾನಸ ಬೇಕಂತಲೇ ಸುಳ್ಳು ಹೇಳಿದ್ಲು. ಸರ್, ಪ್ರಿಯಾಗೆ ಬೇರೆ ಕಡೆ ಮದುವೆ ಮಾಡೋಕೆ ಅವ್ರ ತಾಯಿ ಸಂಬಂಧವನ್ನ ನೋಡ್ತಿದ್ದಾರೆ, ಅದಕ್ಕಾಗಿ ಅವಳು ಕೆಲಸ ಬಿಟ್ಟಿದ್ದಾಳೆ ಎಂದಳು. ಅದನ್ನ ಕೇಳಿದ ನಿಶಾಂತ್ ಶಾಕ್ ಆದ. ತನ್ನ ಒಂದು ತಪ್ಪು ನಿರ್ಧಾರದಿಂದ ಪ್ರಿಯಾರನ್ನ ಕಳೆದುಕೊಂಡ್ಬಿಟ್ಟೆ ಎಂದು ಕೊರಗಲು ಪ್ರಾರಂಭಿಸಿದ. ಮನೆಗೆ ಬಂದ ನಿಶಾಂತ್ ಊಟ ತಿಂಡಿ ಯಾವುದನ್ನು ಸರಿಯಾಗಿ ಮಾಡದೆ ಒಬ್ಬನೇ ತನ್ನ ತಾಯಿ ಫೋಟೋ ಮುಂದೆ ಕೂತು ಕಾಲ ಕಳೀತಿದ್ದ. ಮೊದಲು ತನ್ನ ತಾಯಿಯ ನೆನಪಿನಿಂದ ಹೀಗೆ ಮಾಡ್ತಾ ಇದ್ದಾರೆ ನಿಶಾಂತಪ್ಪ ಎಂದು ತಿಳಿದ ಶಾರದಮ್ಮ ಕೆಲವು ದಿನಗಳ ನಂತರವೂ ಸಹ ನಿಶಾಂತ್ನ ಈ ವರ್ತನೆಯನ್ನ ಗಮನಿಸಿ ಒಮ್ಮೆ ಕೇಳಿದ್ರು. ನಿಶಾಂತಪ್ಪ, ಯಾಕೆ ಹೀಗಿದ್ದೀರಾ? ಅಮ್ಮ ನೆನಪಾಗ್ತಿದ್ಯಾ ಎಂದರು. ಹೌದು ಶಾರದಮ್ಮ, ಅಮ್ಮ ನಿರ್ಧಾರ ಸರಿಯಾಗಿತ್ತು, ಅದನ್ನು ನಾನು ನನ್ನ ಕೈಯಾರೆ ಹಾಳು ಮಾಡಿಕೊಂಡೆ ಎಂದು ಪ್ರಿಯಾ ಬಗೆಗಿನ ತನ್ನ ಭಾವನೆಯನ್ನ ವ್ಯಕ್ತಪಡಿಸಿದ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ ನಿಶಾಂತಪ್ಪ, ಪ್ರಿಯಾ ಜೊತೆ ನಾನು ಮಾತಾಡ್ತೀನಿ ಎಂದರು ಶಾರದಮ್ಮ. ಬೇಡ ಶಾರದಮ್ಮ, ಅವ್ರ ತಾಯಿ ಪ್ರಿಯಾಗೆ ಬೇರೆ ಮದುವೆ ತಯಾರಿ ಮಾಡ್ಕೊತಾ ಇದ್ದಾರಂತೆ. ನಾನು ಮಾಡಿದ ದ್ರೋಹಕ್ಕೆ ಮತ್ತೆ ಅವ್ರ ಮುಂದೆ ಹೋಗಿ ಏಕ್ ಕೇಳಲಿ ಎಂದನು ನಿಶಾಂತ್. ನಿಶಾಂತ್ ಪ್ರಿಯಾಳ ನೆನಪಿನಲ್ಲಿ ದಿನ ಕಳೆಯಲು ಪ್ರಾರಂಭಿಸಿದ. ಇತ್ತ ಪ್ರಿಯಾ ಕೂಡ ನಿಶಾಂತ್ನನ್ನ ಮನಸ್ಸಿನಲ್ಲೇ ನೆನೆಯುತ್ತಾ ಕಾಲ ಕಳೆತಿದ್ಲು. ಹದಿನೈದು ದಿನಗಳ ನಂತರ ಶಾರದಮ್ಮ ತರಕಾರಿ ತರೋದಕ್ಕೆ ಮಾರ್ಕೆಟ್ಗೆ ಹೋದಾಗ ಅಲ್ಲಿ ಆಕಸ್ಮಿಕವಾಗಿ ಗೀತಾರನ್ನ ಭೇಟಿಯಾದರು. ಗೀತಮ್ಮ, ಹೇಗಿದ್ದೀರಾ? ಪ್ರಿಯಾ ಚೆನ್ನಾಗಿದ್ದಾಳಾ ಎಂದರು ಶಾರದಮ್ಮ. ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ನಿಶಾಂತ್ ಹೇಗಿದ್ದೀರಾ ಶಾರದಮ್ಮ ಎಂದರು ಗೀತಾ. ಅಮ್ಮೋರು ಹೋದ್ಮೇಲೆ ಮನೆ ಕತ್ತಲೆ ಕವಿದಂತಾಗಿದೆ. ಅಂದಾಗೆ ಪ್ರಿಯಾಳ ಮದುವೆ ತಯಾರಿ ಹೇಗಿದೆ ಎಂದು ಕೇಳಿದರು ಶಾರದಮ್ಮ. ಮದುವೆ ತಯಾರಿನಾ? ಏನು ಹೇಳ್ತಿದ್ದೀರಾ ಶಾರದಮ್ಮ? ಪ್ರಿಯಾ ತನ್ನ ಜೀವನದಲ್ಲಿ ಮತ್ತೆ ಮದುವೆ ಆಗಲ್ಲ ಅಂತ ನಿರ್ಧಾರ ಮಾಡಿದಾಳೆ. ಈಗ ಬೇರೊಂದು ಕಂಪ್ನಿನಲ್ಲಿ ಕೆಲ್ಸಕ್ಕೆ ಸೇರಿದಾಳೆ. ಹೇಗೋ ನಮ್ಮ ಜೀವನ ನಡೀತಾ ಇದೆ. ಅವಳ ಜೀವನದ ಬಗ್ಗೆ ಕನ್ಸುಗಳನ್ನ ಕಟ್ಕೊಂಡು ನಾನು ಬದುಕಿದ್ದೀನಷ್ಟೆ ಎಂದರು ಗೀತಾ. ಗೀತಾರ ಮಾತುಗಳಿಗೆ ಏನನ್ನೂ ಉತ್ತರಿಸದೆ, ಸರಿ ಗೀತಮ್ಮ, ನಾನು ಹೊರಡ್ತೀನಿ ಎಂದು ಮನೆಗೆ ಬಂದ ಶಾರದಮ್ಮ ನಿಶಾಂತ್ಗೆ ಎಲ್ಲ ವಿಷಯವನ್ನ ತಿಳಿಸುತ್ತಾರೆ. ವಿಷಯ ತಿಳಿದ ನಿಶಾಂತ್ ಸಂತೋಷದಿಂದ, thank you Sharadamma, ಎಂಥ ಒಳ್ಳೆ ಸುದ್ದಿ ಕೊಟ್ರಿ ಎಂದು ಅವರನ್ನ ಅಪ್ಪಿಕೊಂಡ.
ತಕ್ಷಣ ಶಾರದಮ್ಮನೊಂದಿಗೆ ಪ್ರಿಯಾ ಮನೆಗೆ ಬಂದ ನಿಶಾಂತ್ ಪ್ರಿಯಾಳ ತಾಯಿ ಬಳಿ ಎಲ್ಲ ವಿಷಯವನ್ನ ಹೇಳಿ ಕ್ಷಮೆ ಕೇಳ್ದ. ಗೀತಾ ಕೂಡ ಸಂತೋಷದಿಂದ ನಿಶಾಂತ್ನ ಕೈ ಹಿಡಿದು, ಇದು ದೇವರೇ ಜೊತೆ ಮಾಡಿದ್ದ ಜೋಡಿ ಅನ್ಸುತ್ತೆ ನಿಶಾಂತ್, ಎಲ್ಲ ಋಣಾನ್ಬಂಧ ಎಂದರು. ಅದೇ ಸಮಯಕ್ಕೆ ಮನೆಗೆ ಬಂದ ಪ್ರಿಯಾ ಬಳಿ ತನ್ನ ಭಾವನೆಯನ್ನ ವ್ಯಕ್ತಪಡಿಸಿದ ನಿಶಾಂತ್, ಪ್ರಿಯಾ, ನನ್ನನ್ನ ಕ್ಷಮಿಸಿ ಜೀವನ ಪೂರ್ತಿ ನನ್ನ ಜೊತೆ ಇರ್ತೀರಾ ಎಂದು ಕೇಳಿದನು ನಿಶಾಂತ್. ನಿಶಾಂತ್ನ ಪ್ರಶ್ನೆಗೆ ಅವನ ಕೈ ಹಿಡಿದು ನಸುನಕ್ಕು ಸಮ್ಮತಿಸಿದಳು ಪ್ರಿಯಾ. ಇಂದು ಸಂಧ್ಯಮ್ಮನ ಆತ್ಮಕ್ಕೆ ಶಾಂತಿ ಸಿಕ್ಕಿರುತ್ತೆ, ಅವ್ರ ಕೊನೆ ಆಸೆ ಈಗ ನಿಜವಾಗ್ಲೂ ನೆರವೇರಿದಂತಾಯ್ತು ಎಂದರು ಶಾರದಮ್ಮ. ಕೊನೆಗೆ ಒಬ್ಬರಿಗೊಬ್ಬರು ಸಹಾಯಕ್ಕೆ ಎಂದಾದ ಕಾಂಟ್ರಾಕ್ಟ್ ಮದುವೆ ಪವಿತ್ರವಾದ ಬಾಂಧವ್ಯಕ್ಕೆ ತಿರುಗಿತ್ತು. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.